ಆ ಪುತ್ರರ ಸಿದ್ಧಿಯನ್ನು ಹೆಚ್ಚಿಸಲು ಪಿತಾಮಹ ಬ್ರಹ್ಮನು ನನ್ನಲ್ಲಿ ಹೇಳಿದನು, ಮಹಾದೇವನೇ, ಮಹೇಶ್ವರನೇ, ನನ್ನ ಪುತ್ರರಿಗೆ ಶಕ್ತಿಯನ್ನು ಕರುಣಿಸು. ಅವರು ಹೀಗೆ ಪ್ರಾರ್ಥಿಸಿದಾಗ 5 ಮುಖಗಳನ್ನು ಧರಿಸಿದ ನಾನು ಬ್ರಹ್ಮದೇವರ ಕುರಿತು ಪ್ರತಿಯೊಂದು ಮುಖದಿಂದ ಒಂದೊಂದು ಅಕ್ಷರಗಳನ್ನು ಉಪದೇಶಿಸಿದನು. ಲೋಕಪಿತಾಮಹ ಬ್ರಹ್ಮದೇವರು ಕೂಡ ತಮ್ಮ 5 ಮುಖಗಳ ಮೂಲಕ ಕ್ರಮವಾಗಿ ಆ 5 ಅಕ್ಷರಗಳನ್ನು ಗ್ರಹಣ ಮಾಡಿದರು ಹಾಗೂ ವಾಚ್ಯ ವಾಚಕ ಭಾವದಿಂದ ಮಹೇಶ್ವರನಾದ ನನ್ನನ್ನು ಅರಿತುಕೊಂಡರು. ಮಂತ್ರದಿಂದ ಪ್ರಯೋಗವನ್ನು ತಿಳಿದು ಪ್ರಜಾಪತಿಯು ವಿಧಿವತ್ತಾಗಿ ಅದನ್ನು ಸಿದ್ಧಪಡಿಸಿಕೊಂಡರು. ಅನಂತರ ಅವರು ತಮ್ಮ ಪುತ್ರರಿಗೆ ಯಥಾವತ್ತಾಗಿ ಆ ಮಂತ್ರವನ್ನು ಮತ್ತು ಅದರ ಅರ್ಥವನ್ನು ಉಪದೇಶಿಸಿದರು. ಸಾಕ್ಷಾತ್ ಲೋಕಪಿತಾಮಹ ಬ್ರಹ್ಮದೇವರಿಂದ ಆ ಮಂತ್ರರತ್ನವನ್ನು ಪಡೆದು ನನ್ನ ಆರಾಧನೆಯ ಇಚ್ಛೆಯುಳ್ಳ ಆ ಮುನಿಗಳು ಬ್ರಹ್ಮನು ತಿಳಿಸಿದ ಪದ್ಧತಿಯಿಂದ ಆ ಮಂತ್ರವನ್ನು ಜಪಿಸುತ್ತಾ ಮೇರುವಿನ ರಮಣೀಯ ಶಿಖರವಾದ ಮುಂಚವಂತ ಎಂದು ಪರ್ವತದ ತಪಲಿನಲ್ಲಿ 1000 ದಿವ್ಯ ವರ್ಷಗಳವರೆಗೆ ತೀವ್ರವಾದ ತಪಸ್ಸನ್ನು ಮಾಡಿದರು. ಅವರು ಲೋಕಸೃಷ್ಟಿಗಾಗಿ ಬಹಳ ಉತ್ಸುಕರಾಗಿದ್ದರು. ಇದಕ್ಕಾಗಿ ಗಾಳಿಯನ್ನೇ ಕುಡಿಯುತ್ತಾ ಕಠೋರ ತಪಸ್ಸಿಗೆ ತೊಡಗಿದರು. ಅವರು ತಪಸ್ಸು ನಡೆಯುತ್ತಿದ್ದ ಶ್ರೀಮಾನ್ ಮುಂಚವಂತ ಪರ್ವತವು ನನಗೆ ಸದಾ ಪ್ರಿಯವಾಗಿದೆ ಮತ್ತು ನನ್ನ ಭಕ್ತರು ನಿರಂತರವಾಗಿ ಅದನ್ನು ರಕ್ಷಿಸಿದರು. ಆ ಋಷಿಗಳ ಭಕ್ತಿಯನ್ನು ನೋಡಿ ನಾನು ತತ್ಕಾಲದಲ್ಲಿ ಅವರಿಗೆ ದರ್ಶನ ನೀಡಿದೆನು ಮತ್ತು ಆ ಆರ್ಯ ಋಷಿಗಳಿಗೆ ಪಂಚಾಕ್ಷರ ಮಂತ್ರದಿಂದ ಋಷಿ, ಛಂದ, ದೇವತ, ಬೀಜ, ಶಕ್ತಿ, ಕೀಲಕ, ಷಡಂಗನ್ಯಾಸಿ, ದಿಗ್ಬಂಧ ವಿನಿಯೋಗ ಇವೆಲ್ಲದರ ಪೂರ್ಣ ಜ್ಞಾನವನ್ನು ಮಾಡಿಸಿದೆನು. ಪ್ರಪಂಚ ಸೃಷ್ಟಿಯು ಬೆಳೆಯಲೆಂದು ನಾನು ಅವರಿಗೆ ಮಂತ್ರದ ಎಲ್ಲ ವಿಧಿಗಳನ್ನು ತಿಳಿಸಿದೆನು. ಆಗ ಅವರು ಆ ಮಂತ್ರದ ಮಹಾತ್ಮದಿಂದ ತಪಸ್ಸಿನಲ್ಲಿ ಹೆಚ್ಚಿನ ಪ್ರಗತಿಯಾಗಿ ದೇವತೆಗಳ, ಅಸುರರು, ಮನುಷ್ಯರ ಸೃಷ್ಟಿಯನ್ನು ಚೆನ್ನಾಗಿ ವಿಸ್ತಾರ ಮಾಡಿದರು. ಇನ್ನು ಈ ಉತ್ತಮ ವಿದ್ಯೆಯಾದ ಪಂಚಾಕ್ಷರಿಯ ಸ್ವರೂಪವನ್ನು ವರ್ಣಿಸಲಾಗುವುದು. ಆದಿಯಲ್ಲಿ ನಮಃ ಪದವನ್ನು ಪ್ರಯೋಗಿಸಬೇಕು. ಅನಂತರ ಶಿವಾಯ ಪದವನ್ನು ಇದೇ ಸಮಸ್ತ ಶ್ರುತಿಗಳ ಶಿರೋಮಣಿ ಹಾಗೂ ಸಂಪೂರ್ಣ ಶಬ್ದ ಸಮುದಾಯದ ಸನಾತನ ಬೀಜರೂಪಿಣಿ panchakshari ವಿದ್ಯೆಯಾಗಿದೆ. ಈ ವಿದ್ಯೆಯು ಮೊಟ್ಟ ಮೊದಲಿಗೆ ನನ್ನ ಮುಖದಿಂದ ಹೊರಟಿದೆ. ಅದಕ್ಕಾಗಿ ನನ್ನದೇ ಸ್ವರೂಪವನ್ನು ಪ್ರತಿಪಾದಿಸುತ್ತದೆ. ಇದನ್ನು ಒಂದು ದೇವಿಯ ರೂಪದಲ್ಲಿ ಧ್ಯಾನಿಸಬೇಕು. ಆ ದೇವಿಯ ಅಂಗಕಾಂತಿಯು ಕಾದ ಬಂಗಾರದಂತಿದೆ. ಈಕೆಯ ಪಯೋದರಗಳು ಉನ್ನತವಾಗಿವೆ. ಅವಳು 4 ಕೈಗಳಿಂದ ಮತ್ತು 3 ನೇತ್ರಗಳಿಂದ ಸುಶೋಭಿತಳಾಗಿದ್ದಾಳೆ.
ತಲೆಯಲ್ಲಿ ಬಾಲಚಂದ್ರನ ಮುಕುಟವಿದೆ. ಎರಡು ಕೈಗಳಲ್ಲಿ ಪದ್ಮ ಮತ್ತು ಉತ್ಪಲಗಳಿವೆ. ಬೇರೆ ಎರಡು ಕೈಗಳಲ್ಲಿ ವರದಾಭಯ ಮುದ್ರೆಗಳಿವೆ. ಮುಖಾಕೃತಿಯ ಸೌಮ್ಯವಾಗಿದ್ದು ಇಂತಹ ಶುಭ ಲಕ್ಷಣಗಳಿಂದ ಸಂಪನ್ನವಾಗಿದ್ದು ಆಭೂಷಣಗಳಿಂದ ವಿಭೂಷಿತಳಾಗಿರುವಳು. ಶ್ವೇತ ಕಮಲಾಸನದಲ್ಲಿ ವಿರಾಜಮಾನನಾಗಿದ್ದಾಳೆ. ಆಕೆಯು ಕಪ್ಪಾದ ಗುಂಗುರು ಗುಂಗುರಾದ ಕೂದಲುಗಳು ಬಹಳವಾಗಿ ಶೋಭಿಸುತ್ತದೆ. ಈಕೆಯ ಅಂಗಗಳಲ್ಲಿ ಪಿತ, ಕೃಷ್ಣ, ಧೂಮ್ರ, ಸ್ವರ್ಣಿಮ ಮತ್ತು ರಕ್ತ ಎಂಬ 5 ಪ್ರಕಾರದ ವರ್ಣಗಳು ಪ್ರಕಾಶಿಸುತ್ತಿವೆ. ಈ ವರ್ಣಗಳು ಬೇರೆ ಬೇರೆಯಾಗಿ ಪ್ರಯೋಗವಾದರೆ ಇವನ್ನು ಬಿಂದು ಮತ್ತು ನಾದದಿಂದ ವಿಭೂಷಿತಗೊಳಿಸಬೇಕು. ಬಿಂದುವಿನ ಆಕೃತಿಯ ಅರ್ಧಚಂದ್ರದಂತೆ ಇದ್ದು ನಾದದ ಆಕೃತಿ ದೀಪಶಖೆಯಂತೆ ಇದೆ. ಸುಮುಖಿಯೇ, ಈ ಮಂತ್ರದ ಎಲ್ಲ ಅಕ್ಷರಗಳು ಬೀಜರೂಪವಾಗಿದ್ದರೂ ಅವುಗಳಲ್ಲಿ ಎರಡನೇ ಅಕ್ಷರವನ್ನು ಈ ಮಂತ್ರದ ಬೀಜವೆಂದು ತಿಳಿಯಬೇಕು. ದೀರ್ಘ ಸ್ವರಪೂರ್ವಕ ಇರುವ ನಾಲ್ಕನೆಯ ವರ್ಣವು ಕೀಲಕ ಮತ್ತು ಐದನೆಯ ವರ್ಣವನ್ನು ಶಕ್ತಿ ಎಂದು ತಿಳಿಯಬೇಕು. ಈ ಮಂತ್ರದ ಋಷಿ ವಾಮದೇವರಾಗಿದ್ದರೆ ಪಂಕ್ತಿ ಚಂದವಾಗಿದೆ. ವರಾನನೆ, ಶಿವನಾದ ನಾನೇ ಈ ಮಂತ್ರದ ದೇವತೆಯಾಗಿರುವೆನು. ವರಾರೋಹ, ಗೌತಮ, ಅತ್ರಿ, ವಿಶ್ವಾಮಿತ್ರ, ಅಂಗೀರ ಮತ್ತು ಭರದ್ವಾಜ ಇವರು ನಕರಾದಿ ವರ್ಣಗಳ ಋಷಿಗಳೆಂದು ತಿಳಿಯಲಾಗಿದೆ. ಗಾಯತ್ರಿ, ಅಷ್ಟುಪ್, ತ್ರಿಷ್ಟುಪ್, ಬೃಹತಿ ಮತ್ತು ವಿರಾಟ್ ಇವು ಕ್ರಮವಾಗಿ 5 ವರ್ಣಗಳ ಛಂದಸ್ಸಾಗಿವೆ. ಇಂದ್ರ, ರುದ್ರ, ವಿಷ್ಣು, ಬ್ರಹ್ಮ ಮತ್ತು ಸ್ಕಂದ ಇವರು ಕ್ರಮವಾಗಿ ಈ ಅಕ್ಷರಗಳ ದೇವತೆಗಳಾಗಿದ್ದಾರೆ. ವರಾನನೆ, ನನ್ನ ಪೂರ್ವಾದಿ 4 ದಿಕ್ಕುಗಳ ಮತ್ತು ಮೇಲಿನ 5 ಮುಖಗಳು ಈ ನಕರಾದಿ ಅಕ್ಷರಗಳ ಸ್ಥಾನವಾಗಿವೆ. ಪಂಚಾಕ್ಷರ ಮಂತ್ರದ ಮೊದಲನೇ ಅಕ್ಷರ ಉದ್ದಾತವಾಗಿದೆ. ಎರಡನೆಯ ಮತ್ತು ನಾಲ್ಕನೇ ಅಕ್ಷರಗಳು ಉದಾತವಾಗಿವೆ. ಐದನೆಯದು ಸ್ವರಿತವಾಗಿದೆ ಮತ್ತು ಮೂರನೆಯ ಅಕ್ಷರ ಅನುದಾತವೆಂದು ತಿಳಿಯಲಾಗಿದೆ. ಈ ಪಂಚಾಕ್ಷರ ಮಂತ್ರದ ಮೂಲ ವಿದ್ಯೆ ಶಿವ, ಶೈವ, ಸೂತ್ರ ಮತ್ತು ಪಂಚಾಕ್ಷರವೆಂದು ಹೆಸರುಗಳಿವೆ. ಶೈವ ಬೀಜ ಪ್ರಣವು ನನ್ನ ವಿಶಾಲ ಹೃದಯವಾಗಿದೆ. ನಕಾರವನ್ನು ಶಿರವೆಂದು ಹೇಳಲಾಗಿದೆ. ಮಕಾರವು ಶಿಖೆಯಾಗಿದೆ. ಶಿ ಕವಚವಾಗಿದೆ. ವಾ ನೇತ್ರ ಮತ್ತು ಯಕಾರ ಅಸ್ತ್ರವಾಗಿದೆ. ಈ ವರ್ಣಗಳ ಅತ್ಯಂತದಲ್ಲಿ ಅಂಗಗಳ ಚತುರ್ಥದ ರೂಪದೊಂದಿಗೆ ಕ್ರಮವಾಗಿ ನಮಃ, ವಷಟ್, ಹೂಂ, ವೌಷುಟ ಮತ್ತು ಪಟ ಸೇರಿರುವುದರಿಂದ ಅಂಗನ್ಯಾಸವಾಗುತ್ತದೆ. ದೇವಿ ಸ್ವಲ್ಪ ಅಂತರದಿಂದ 5 ನಿನ್ನ ಮೂಲ ಮಂತ್ರವಾಗುವುದು. ಆ ಪಂಚಾಕ್ಷರ ಮಂತ್ರದಲ್ಲಿರುವ ಐದನೆಯ ವರ್ಣವಾದ ಯಾವನ್ನು 12ನೆಯ ಸ್ವರೂಪದಿಂದ ವಿಭೂಷಿತಗೊಳಿಸಿದರೆ, ಅರ್ಥಾತ್ ನಮಃ ಶಿವಾಯದ ಸ್ಥಾನದಲ್ಲಿ ನಮಃ ಶಿವಾಯ ಎಂದು ಹೇಳುವುದರಿಂದ ಇದು ದೇವಿಯ ಮೂಲ ಮಂತ್ರವಾಗುತ್ತದೆ. ಆದ್ದರಿಂದ ಸಾಧಕನು ಈ ಮಂತ್ರದಿಂದ ಮನಸ್ಸು, ವಾಣಿ, ಶರೀರದ ಭೇದದಿಂದ ನಮ್ಮಿಬ್ಬರ ಪೂಜೆ, ಜಪ, ಹೋಮ ಮುಂತಾದವುಗಳನ್ನು ಮಾಡಬೇಕು. ದೇವಿ ಯಾರಿಗೆ ಅರಿವಿದೆಯೋ, ಎಷ್ಟು ಸಮಯ ದೊರೆಯುವುದೋ, ಹೇಗೆ ಬುದ್ಧಿ, ಶಕ್ತಿ, ಸಂಪತ್ತು, ಉತ್ಸಾಹ, ಯೋಗ್ಯತೆ ಮತ್ತು ಪ್ರೀತಿ ಇದೆಯೋ ಅದಕ್ಕನುಸಾರವಾಗಿ ಅವನು ಶಾಸ್ತ್ರವಿಧಿಯಿಂದ ಎಂದಾದರೂ ಎಲ್ಲಿಯಾದರೂ ಅಥವಾ ಯಾವುದೇ ಸಾಧನೆಯಿಂದ ನನ್ನ ಪೂಜೆಯನ್ನು ಮಾಡಬಲ್ಲನು. ಅವನು ಮಾಡಿದ ಆ ಪೂಜೆಯು ಅವನಿಗೆ ಖಂಡಿತವಾಗಿ ಮೋಕ್ಷವನ್ನು ದೊರಕಿಸಿಕೊಡುವುದು. ಸುಂದರಿ, ನನ್ನಲ್ಲಿ ಮನಸ್ಸನ್ನು ತೊಡಗಿಸಿ ಕ್ರಮ ಅಥವಾ ವೃತ್ಕ್ರಮದಿಂದ ಮಾಡಿದುದು ಕಲ್ಯಾಣಕಾರಿಯಾಗುವುದು ಮತ್ತು ನನಗೆ ಪ್ರಿಯವಾಗುವುದು. ಹೀಗಿದ್ದರೂ ನನ್ನ ಭಕ್ತರು ಕರ್ಮ ಮಾಡುವುದರಲ್ಲಿ ಅತ್ಯಂತ ವಿವಶರಾಗಿಲ್ಲವೋ ಅವರು ಎಲ್ಲ ಶಾಸ್ತ್ರಗಳಲ್ಲಿ ನಾನು ತಿಳಿಸಿರುವ ನಿಯಮಗಳನ್ನು ಪಾಲಿಸಬೇಕು. ಇನ್ನು ನಾನು ಮೊದಲಿಗೆ ಮಂತ್ರದೀಕ್ಷೆ ಪಡೆಯುವ ಶುಭ ವಿಧಾನವನ್ನು ತಿಳಿಸುತ್ತಿರುವೆನು. ಅದು ಇಲ್ಲದೆ ಮಂತ್ರಜಪ ನಿಷ್ಫಲವಾಗುತ್ತದೆ. ಅದು ಇರುವುದರಿಂದ ಜಪ ಕರ್ಮ ಅವಶ್ಯವಾಗಿ ಸಫಲವಾಗುತ್ತದೆ. ಅಧ್ಯಾಯ 13 ಮುಕ್ತಾಯ, 14ರ ಆರಂಭ. ಗುರುವಿನಿಂದ ಮಂತ್ರ ಪಡೆಯುವ ಹಾಗೂ ಅದನ್ನು ಜಪಿಸುವ ವಿಧಿ, ಜಪದ ಮಹಿಮೆ, panchakshari ಮಂತ್ರದ ವಿಶೇಷತೆಯ ವರ್ಣನೆ. ಮಹಾದೇವನು ಹೇಳುತ್ತಿರುವನು, ವರಾನನೆ, ಆಜ್ಞಹೀನ, ಕ್ರಿಯಾಹೀನ, ಶ್ರದ್ಧಾಹೀನ ಹಾಗೂ ವಿಧಿಯ ಪಾಲನೆಗಾಗಿ ಅವಶ್ಯಕ ದಕ್ಷಿಣೆಯಿಂದ ಹೀನವಾದ ಜಪವು ಸದಾ ನಿಷ್ಫಲವಾಗುತ್ತದೆ. ನನ್ನ ಸ್ವರೂಪಭೂತ ಮಂತ್ರವು ಆಜ್ಞಸಿದ್ಧ, ಕ್ರಿಯಾಸಿದ್ಧ, ಶ್ರದ್ಧಾ ಸಿದ್ಧವಾಗುವುದರ ಜೊತೆಗೆ ದಕ್ಷಿಣೆಯಿಂದ ಕೂಡಿದರೆ ಅದರ ಸಿದ್ಧಿಯಾಗುತ್ತದೆ ಮತ್ತು ಅದರಿಂದ ಮಹಾನ್ ಫಲವು ಪ್ರಾಪ್ತವಾಗುತ್ತದೆ. ಶಿಷ್ಯನಾದವನ ಮೊದಲು ತತ್ವವೆತ್ತ ಆಚಾರ್ಯ, ಜಪಶೀಲ, ಸದ್ಗುಣ ಸಂಪನ್ನ, ಧ್ಯಾನ ಯೋಗ ಪಾರಾಯಣ ಬ್ರಾಹ್ಮಣ ಗುರುವಿನ ಸೇವೆ ಮಾಡುತ್ತಾ ಮನಸ್ಸಿನಲ್ಲಿ ಶುದ್ಧ ಭಾವವನ್ನರಿಸುತ್ತಾ ಪ್ರಯತ್ನಪೂರ್ವಕ ಅವರನ್ನು ಸಂತುಷ್ಟಗೊಳಿಸಬೇಕು. ಬ್ರಾಹ್ಮಣ ಸಾಧಕನು ತನ್ನ ಮನಸ್ಸು, ವಾಣಿ, ಶರೀರ, ಧನದಿಂದ ಆಚಾರ್ಯರನ್ನು ಪೂಜಿಸಬೇಕು ಮತ್ತು ಶ್ರೀಮಂತನಾಗಿದ್ದರೆ ಗುರುಗಳಿಗೆ ಭಕ್ತಿ ಭಾವದಿಂದ ಆನೆ, ಕುದುರೆ, ರಥ, ರತ್ನ, ಕ್ಷೇತ್ರ, ಮನೆ ಮುಂತಾದವುಗಳನ್ನು ಅರ್ಪಿಸಬೇಕು. ತನ್ನ ಸಿದ್ಧಿಯನ್ನು ಬಯಸುವವನು ಧನದಲ್ಲಿ ಲೋಭವನ್ನು ತೋರಬಾರದು. ಅನಂತರ ಎಲ್ಲ ಸಾಮಗ್ರಿಗಳಿಂದ ತನ್ನನ್ನು ಗುರುವಿನ ಸೇವೆಯಲ್ಲಿ ಅರ್ಪಿಸಿಕೊಳ್ಳಬೇಕು. ಹೀಗೆ ಯಥಾಶಕ್ತಿ ನಿಶ್ಚಲಾಭಾವದಿಂದ ಗುರುವಿನ ಪೂಜೆಯನ್ನು ವಿಧಿವತ್ತಾಗಿ ಮಾಡಿ ಗುರುಗಳಿಂದ ಮಂತ್ರವನ್ನು ಹಾಗೂ ಜ್ಞಾನದ ಉಪದೇಶವನ್ನು ಕ್ರಮವಾಗಿ ಗ್ರಹಣ ಮಾಡಬೇಕು. ಶಿಷ್ಯನು ಒಂದು ವರ್ಷದವರೆಗೆ ಸೇವೆಯನ್ನು ಮಾಡಿ ಗುರುವನ್ನು ಸಂತೋಷಪಡಿಸಬೇಕು. ಸೇವೆಯಲ್ಲಿ ಉತ್ಸಾಹಿತನಾಗಿ, ಅಹಂಕಾರ ರಹಿತನಾಗಿ, ಉಪವಾಸ ಪೂರ್ವಕ ಸ್ನಾನ ಮಾಡಿ ಶುದ್ಧನಾಗಿರಬೇಕು. ಮತ್ತೆ ಗುರುವು ವಿಶೇಷ ಶುದ್ಧಿಗಾಗಿ ಪೂರ್ಣ ಕಲಶದಲ್ಲಿ ಇರಿಸಿದ ಪವಿತ್ರ ದ್ರವ್ಯಯುಕ್ತ ಮಂತ್ರಶುದ್ಧ ಜಲದಿಂದ ಸ್ನಾನ ಮಾಡಿಸಿ ಚಂದನ, ಪುಷ್ಪ, ಮಾಲೆ, ವಸ್ತ್ರ ಮತ್ತು ಆಭೂಷಣಗಳಿಂದ ಅಲಂಕರಿಸಿ ಅವನನ್ನು ಸುಂದರ ವೇಷಭೂಷಣಗಳಿಂದ ವಿಭೂಷಿತಗೊಳಿಸಬೇಕು.